ಜನಗಳಿಗೆ ಪ್ರಾಮಾಣಿಕ ಒಂದು ಸಿನಿಮಾ ಮಾಡಿದ್ದಾರೆ ಸುನಿಲ್. ನನಗೆ ಹೇಳ್ತಾ ಇದ್ದಾಗಲೇ ಅವರ ಪ್ಯಾಷನ್ ಅದ್ರ ಬಗ್ಗೆ ಎಲ್ಲ ನಾವು ಹೇಳೋಂಗೆ ಇಲ್ಲ. ಈಗಿನ ಸುಮಾರು ಹೊಸ ಡೈರೆಕ್ಟರ್ಗಳು ಅವರ ಪ್ಯಾಷನ್, ನಾನು ಹೇಳ್ತಾರೆ, ಸಿನಿಮಾದಲ್ಲಿ ಬಂದು ಕೆಲಸ ಮಾಡಬೇಕು ಅಂತಂದರೆ ಅದು ಡೈರೆಕ್ಟರ್ ಕೆಲಸ ಮಾಡಬೇಕು, ಡೈರೆಕ್ಟರ್ಗೆ ಡೆಬ್ಯೂ ಮಾಡಬೇಕು ಅಂತಂದರೆ ಅದು ಹಿಂದೆ ದೊಡ್ಡ ಹೋರಾಟ ಇರುತ್ತೆ. ಆ ಹೋರಾಟಗಳನ್ನೆಲ್ಲ ದಾಟ್ಕೊಂಡು ಅಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ಅನುಭವಿಸ್ಕೊಂಡು ಬಂದು ಈಗ ಸಿನಿಮಾ ಮಾಡೋಕ್ಕೆ ನಿಂತಾಗ ಮುಖ್ಯವಾಗಿ ನಾವು ಆ್ಯಸ್ ಅನ್ ಆಡಿಯನ್ಸ್ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಏಕೆಂದರೆ ಸಿನಿಮಾ ಉಳಿಯೋದು ಎಷ್ಟು ಮುಖ್ಯ ಅಂತಂದರೆ ಕನ್ನಡ ಭಾಷೆಗೆ ಮುಖ್ಯವಾಗಿ, ಭಾಷೆ ಮತ್ತು ಸಂಸ್ಕೃತಿಗೆ ಅದರ ತುಂಬ ಒಂದು ದೊಡ್ಡ ಅಂಗ ಇದು. ಸಿನಿಮಾ ಉಳ್ಕೊಳ್ಳೋದಕ್ಕೆ, ಸಿನಿಮಾ ಆ್ಯಕ್ಚುಲಿ ಭಾಷೆ ಉಳ್ಕೊಳ್ಳೋದಕ್ಕೆ, ಭಾಷೆ ಸಂಸ್ಕೃತಿಯ ಪ್ರಸಾರಕ್ಕೆ ಅದನ್ನು ಉಳಿಸ್ಕೊಳ್ಳೋದು ಏನಕ್ಕೆ ಮುಖ್ಯ ಅಂತ ನಾನು ಸುಮಾರು ಕಡೆ ಹೇಳ್ತಾನೆ ಇರ್ತೀನಿ. ಸಸ್ಟೈನಬಲ್ ಇಲ್ಲಿನ ಒಂದು ಸಸ್ಟೈನಬಲ್ ಬದುಕು ನಾವು ಹುಡ್ಕೋಬೇಕು ಅಂತಂದರೆ, ಸುಸ್ಥಿರ ಬದುಕನ್ನು ಹುಡುಕೋಬೇಕು ಅಂತಂದರೆ ಆ ಭಾಷೆಯಲ್ಲಷ್ಟೇ ಆ ಸುಸ್ಥಿರ ಬದುಕಿಗೆ ದಾರಿಗಳು ಉಳ್ಕೊಂಡಿರ್ತವೆ. ನೀವು ಹೊರಗಡೆಯಿಂದ ಭಾಷೆಗೆ ಅವೆಲ್ಲ ಇರಲ್ಲ. ಹೊರಗಡೆಯಿಂದ ಬಂದ ಭಾಷೆಗಳಿಗೆ ಇಲ್ಲಿನ ಮಣ್ಣಿನಲ್ಲಿ ಹೆಂಗೆ ಬದುಕಬೇಕು, ಇಲ್ಲಿನ ಮಣ್ಣಿನಲ್ಲಿ ಹೆಂಗಿರಬೇಕು, ಇಲ್ಲಿನ ಮಣ್ಣಿನ ಮಾತು ಯಾವುದು ಅವೆಲ್ಲ ಗೊತ್ತಿರಲ್ಲ. ಇಲ್ಲಿ ಸೊ ಇವೆಲ್ಲವೂ ಈ ಭಾಷೆಯಲ್ಲಿ ಇರುತ್ತೆ. ಈ ಭಾಷೆನ ಉಳಿಸೋದಕ್ಕೆ ನಮಗೆ ಸಿನಿಮಾ ಮುಖ್ಯ ಆಗುತ್ತೆ. ಸಂಸ್ಕೃತಿ ಅಂದರೆ ಅಗೇನ್, ಸಂಸ್ಕೃತಿ ಅಂದರೆ ಈ ದೇವ್ರ ದಿಂಡ್ರು ಅಲ್ಲ, <laughs> ದೇವರೆಲ್ಲ ಆಮೇಲೆ ಬಂದಿದ್ದು, ಸಂಸ್ಕೃತಿ ಮೊದಲೇ ಇತ್ತು. ದೇವರಿಲ್ಲದೆ ಇದ್ರೂ ಸಂಸ್ಕೃತಿ ಇರುತ್ತೆ ನಮ್ಮದು. ಸೊ ಈ ಸಂಸ್ಕೃತಿ ಏನಕ್ಕೆ ಅಂದರೆ ಅಗೇನ್ ಅಲ್ಲಿಯ ಸುಸ್ಥಿರ ಬದುಕನ್ನು ಕಟ್ಕೊಳ್ಳೋದಕ್ಕೆ ಒಂದು ಸಂಸ್ಕೃತಿ ಉಟ್ಕೊಂಡಿರುತ್ತೆ. ಸಂಸ್ಕೃತಿ ಅಂದರೆ ಈ ಆಹಾರ, ಉಡುಗೆ ತೊಡುಗೆ ಇವೆಲ್ಲವೂ ಅದರ ಭಾಗ ಅಲ್ಲ, ಭಾಷೆ ಇವೆಲ್ಲವೂ ಅದರ ಭಾಗ. ಸೊ ಭಾಷೆಯಲ್ಲಿ ಅದೆಲ್ಲ ದಾಖಲಾಗಿರುತ್ತೆ. ಸೊ ಹಾಗಾಗಿ ಭಾಷೆ ಬೇಕು ನಮಗೆ ಉಳ್ಕೊಳ್ಳೋದಕ್ಕೆ. ಇಲ್ದಿರೋದು ಆಡೋ ಒಂದು ಭಾಷೆ ಅಷ್ಟೇ. ಅದಕ್ಕೋಸ್ಕರ ಹೊಡೆದಾಡ್ ಬಡ್ದಾಡ್ ಒಬ್ಬರನ್ನ ಕೊಲ್ಲಬೇಕು ಅಂತೆಲ್ಲ ಏನೂ ಇಲ್ಲ. ಅದು ಅಲ್ಲಿನ ಮಣ್ಣಿಗೆ ಮುಖ್ಯವಾದ, ಬದುಕೋದಕ್ಕೆ ಮುಖ್ಯವಾದಂಥ, ಅಥವಾ ಅದು ಅಲ್ಲಿನ ಮಣ್ಣಲ್ಲಿ ಬದುಕುವಂಥ ದಾರಿಯನ್ನು ದಾಖಲು ಮಾಡಿರುವಂಥ ಒಂದು ಟೂಲ್ ಭಾಷೆ. ಹಾಗಾಗಿ ಭಾಷೆ ಮುಖ್ಯ ಆಗುತ್ತೆ. ಹಾಗಾಗಿ ನಾವು ಭಾಷೆನ ಉಳಿಸ್ಕೋಬೇಕು. ಆ ಭಾಷೆ ಸಾಹಿತ್ಯದ ಮೂಲಕ, ಅದರ ಮೂಲಕ ಎಲ್ಲದನ್ನು ಡಾಕ್ಯುಮೆಂಟ್ ಮಾಡ್ತಾ ಹೋಗಿರುತ್ತೆ. ಹಾಗಾಗಿ ಆ ಭಾಷೆ ಮುಖ್ಯ ಆಗುತ್ತೆ. ಆ ಭಾಷೆ ಉಳಿಯೋದಕ್ಕೆ ಸಿನಿಮಾ ಕೂಡ ಒಂದು ದೊಡ್ಡ ಡಾಕ್ಯುಮೆಂಟ್. ಸೊ ಈ ಥರದ ಒಂದು ಕೆಲಸ ಮಾಡಬೇಕಾದ್ರೆ ನಿಮ್ಗೆ ಆ ಥರದ ಕೆಲಸ ಮಾಡೋಕ್ಕೆ ಬರುವಂಥ ಟ್ಯಾಲೆಂಟ್ನ ನಾವು ಅವ್ರ ಜೊತೆ ನಿಂತ್ಕೋಬೇಕಾಗತ್ತೆ. ಓಪನ್ ಆಗಿ ಬಂದು ಸಿನಿಮಾ ನೋಡಬೇಕಾಗತ್ತೆ. ಅಂದರೆ ಏನು ಜಜ್ಮೆಂಟ್ಗಳಿದೆ. ಇವಾಗ ನಾವು ಟ್ರೈಲರ್ ಮಾಡ್ತೀವಿ, ಟ್ರೈಲರಲ್ಲಿ ಒಂದು ಹೇಳಿರ್ತೀವಿ ಹಿಂಗೆ ಹಿಂಗಿದೆ ಹಿಂಗಿದೆ ಕಥೆ ಅಂತ. ಸೊ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಜನಗಳಿಗೆ? ಈಗ ಜನಗಳನ್ನ ಯಾಮಾರ್ಸ್ ಕರ್ಕೊಂಬರೋದು ಒಂದು, ಇವರೆಲ್ಲೂ ಯಾಮಾರ್ಸಕ್ಕೆ ಟ್ರೈ ಮಾಡ್ತಾರಲ್ಲ, ಟ್ರೈಲರ್ಲಿ ಎಲ್ಲ <laughs> ಹೇಳ್ಬಿಟ್ಟಿದ್ದಾರೆ ನನಗೆ ಗೊತ್ತಿರೋ ಹಂಗೆ. ಸೊ ಏನನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಮುಂಚೆನೇ ಗೊತ್ತು ಆಡಿಯನ್ಸ್ಗೆ. ಬಟ್ ಸ್ಟಿಲ್ ಒಂದು ಲೆವೆಲ್ಗೆ ಓಪನ್ ಮೈಂಡೆಡ್ ಆಗಿ ಬಂದಾಗ ನಾವು ಆಡಿಯನ್ಸು, ಒಬ್ಬ ನಿರ್ದೇಶಕ ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ, ನಮ್ಮ ಜೊತೆ ಏನೋ ಒಂದು ಕಾನ್ವರ್ಸೇಷನ್ ಟ್ರೈ ಮಾಡ್ತಾ ಇರ್ತಾನೆ, ಒಂದು ಸಂಭಾಷಣೆ ಶುರು ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಆ ಸಂಭಾಷಣೆಗೆ ನಾವು ಓಪನ್ ಆಗಿ ಬಂದಾಗ ಒಂದು ಸಂಭಾಷಣೆ ಆದರೆ ಅಲ್ಲಿ ಬೇಕಾದಷ್ಟು ವಿಚಾರ ವಿನಿಮಯ ಆಗೋಕ್ಕೆ ಸಾಧ್ಯ, ಎಲ್ಲರ ಜೀವನನೂ ಸಮೃದ್ಧ ಆಗ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಮುಖ್ಯವಾಗಿ ನನಗೆ ಎಲ್ಲ ಯಾವುದೇ ಸಿನಿಮಾ ಆಗಲಿ ಜನ ಯಾಕೆ ಹೋಗಿ ನೋಡಬೇಕು ಅಂತಂದರೆ ಇವೆಲ್ಲ ಕಾರಣಗಳಿಗೋಸ್ಕರ ಹೋಗಿ ನೋಡಬೇಕು. ಈ ಸಿನಿಮಾ ಯಾಕೆ ನೋಡಬೇಕು ಅಂತಂದರೆ ಅಗೇನ್ ತುಂಬ ರಿಲೇಟಬಲ್ ಅಂತ ನನಗನ್ಸುತ್ತೆ. ನನಗೆ ಅನಿಸ್ತಾ ಆಸ್ ಆಡಿಯನ್ಸ್ ನಾನು ನೋಡಿದಾಗ ಒಂದು ಮೇಯ್ನಾಗಿ ಒಂದು ಈ ಥರ ಒಂದು ಸೆಂಟ್ರಲ್ ಕ್ಯಾರೆಕ್ಟರ್ಗೆ ಒಂದು ಹೆಣ್ಣಿದೆ. ಇಲ್ಲಿ ಸಿನಿಮಾಲಿ ತೋರಿಸಿ ಒಂದು ಕೊಲೆ ನಡೆದಿದೆ ಅಂತ, ಅದರ ಸುತ್ತ ಏನೆಲ್ಲ ಆಗ್ತಾ ಇದೆ, ಒಂದು ಮರ್ಡರ್ ಮಿಸ್ಟ್ರಿನ ಇನ್ವೆಸ್ಟಿಗೇಟ್ ಮಾಡ್ತಾ ಇರೋ ಥರ ತೋರಿಸ್ತೀವಿ ನಾವು ಟ್ರೇಲರ್ಲಿ. ಸೊ ಈ ಟ್ರೇಲರ್ನಲ್ಲಿ ನಡೆಯುವಂಥ ಇನ್ವೆಸ್ಟಿಗೇಷನ್ ಏನಿದೆ, ಆ ಇನ್ವೆಸ್ಟಿಗೇಷನ್ ನಡೀತಾ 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 ಸಮಾಜದ ಒಂಥರ ಡಿಸೆಕ್ಷನ್ ಆಗ್ತಾ ಹೋಗುತ್ತೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಪಾತ್ರಗಳು, ಯಾರು ಸಸ್ಪೆಕ್ಟ್ ಯಾರು ಇರ್ತಾರೋ, ಇವ್ರು ಯಾರನ್ನ ಹಿಡ್ಕೊಂಬರ್ತಾರೋ ಅವರೆಲ್ಲರನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ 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 ನಮ್ಮ ಸಮಾಜದ ಬೇರೆ ಬೇರೆ ಮುಖಗಳು ಓಪನ್ ಆಗ್ತಾ ಓಪನ್ ಆಗ್ತಾ ಹೋಗ್ತವೆ. ಅದ್ರಲ್ಲಿ ನಾವೆಲ್ಲರೂ ಇರ್ತೀವಿ. ಸೊ ನಾವು ಯಾವುದೋ ಒಂದು ಪಾತ್ರದ ಯಾವುದೋ ಒಂದು ವಿಷಯಗಳು ನಮ್ಮಲ್ಲೂ ಇದ್ದಿರ್ತವೆ. ಸೊ ಎಲ್ರಿಗೂ ಒಂಥರದ ಕನ್ನಡಿ ಹಿಡಿಯುವಂಥ ಕೆಲಸ ಅಂತ ಅನ್ಸುತ್ತೆ ಇದು. ಸೊ ಅದರ ಮೂಲಕ ನಮ್ಮನ್ನು ನಾವೇ ನೋಡ್ಕೋಬೋದು ಅಂತ ನನಗನ್ಸುತ್ತೆ. ಈ ಸಿನಿಮಾದಲ್ಲಿ ನೋಡಿಕೊಂಡು ನಮ್ಮನ್ನು ನಾವೇ ಪ್ರಶ್ನಿಸ್ಕೊಳ್ಳುವಂಥ ಒಂದು ಸಿನಿಮಾ ಇದಾಗುತ್ತೆ ಖಂಡಿತ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಇವೆಲ್ಲ ಕಾರಣಗಳಿಗಾಗಿ ನೋಡಬೇಕು ಈ ಸಿನಿಮಾ. ಜೊತೆಗೆ ಎಲ್ಲರೂ ಹೇಳೋ ಹಾಗೆ ಒಂದು ಥ್ರಿಲ್ಲರ್ ಕೂಡ ಅಲ್ಲ ಇದು. ಸೊ ಒಂದು ಇನ್ವೆಸ್ಟಿಗೇಷನ್, ನಾನೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದ್ರಿಂದ ಅದನ್ನು ಎಫೆಕ್ಟಿವ್ ಆಗಿ ಮಾಡಿದ್ದೀವಿ ಅಂತ ಅನ್ಕೊಂತೀನಿ. ಸೊ ಇಂಟ್ರೆಸ್ಟಿಂಗಾಗಿ ತೊಗೊಂಡು ಹೋಗುತ್ತೆ ನಿಮಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಇವರ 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 ಯಾರು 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 ಅಂತ ತಿಳ್ಕೊಂಡು ಹೋಗೋದಿಲ್ಲ, ಹೂ ಡನ್ it ಥರ. ಸೊ ಆ ಇಂಟ್ರೆಸ್ಟ್ನು ಉಳಿಸ್ಕೊಳ್ತಾ ಉಳಿಸ್ಕೊಳ್ತಾನೆ ಒಂದು ಲೆವೆಲ್ಗೆ ಡೆಫಿನೆಟ್ಲಿ ಚಿಂತನೆಗೂ ಹಚ್ಚುತ್ತೆ ಈ ಸಿನಿಮಾ ಅಂತ ನನಗನ್ಸುತ್ತೆ.